ಹಲೋ ಫ್ರೆಂಡ್ಸ್, ನಮಸ್ತೆ. ನಾನಿವತ್ತು ಸೊಪ್ಪು ಪಲ್ಯ ಮಾಡುವಂಥ ಸೊಪ್ಪು ತಗೊಂಡಿದ್ದೇನೆ. ಬೆಳಗ್ಗಿನ ಒಬ್ಬರು ಅಕ್ಕ ಮನೆ ಹತ್ತಿರ ಸೊಪ್ಪು ಮಾರಿಕೊಂಡು ಬಂದರು. ನನಗೆ ಯಾವ ಸೊಪ್ಪೆಲ್ಲ ತಗೊಳ್ಳು ಅಂದರೆ ಎಲ್ಲ ರೇಟ್ ಜಾಸ್ತಿ ಇರೋದ್ರಿಂದ ಎಲ್ಲವನ್ನು ಮಿಕ್ಸ್ ಮಾಡಿ ಮಾಡುವಂತ ಎಲ್ಲ ಒಂದೊಂದು ಕಟ್ಟು ಎರಡೆರಡು ಕಟ್ಟು ತಗೊಂಡೆ. ಮೂರು ಸು ಕಟ್ಟು ಮೆಂತ್ಯ ಸೊಪ್ಪು ತಗೊಂಡಿದ್ದೀನಿ. ಹಾಗೆಯೇ ಒಂದು ಕಟ್ಟು ಹರವೆ, ಕೆಂಪು ಹರವೆ ಎಲೆದು ತಗೊಂಡೆ. ಮತ್ತು ಕೊತ್ತಂಬರಿ ಸೊಪ್ಪು ಕೂಡ ಒಂದು ಕಟ್ಟು ತಗೊಂಡು ಇದರೊಟ್ಟಿಗೆ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಹೀಗೆ ಮೂರು ಥರದ ಸೊಪ್ಪು ಇದರಲ್ಲಿದೆ. ಇದು ವೇಸ್ಟ್ ನೋಡಿ ಎಲ್ಲ ಬೆಳ್ತೋಗಿತ್ತು ಹರುವೆದ್ದು. ಆದರೂ ಎಲ್ಲ ಸೇರಿಸಿ ಕ್ಲೀನ್ ಮಾಡೋಕ್ಕೆ ನನಗೆ ಅರ್ಧ ಗಂಟೆಯಿಂದ ಮೇಲೆ ಹಿಡೀತು. ಇಷ್ಟಾಗಿದೆ ನೋಡಿ. ಈಗ ಇದನ್ನು ನಾನು ಪಲ್ಯ ಮಾಡೋಕ್ಕೆ ಹೊರಟಿದ್ದೀನಿ ನೋಡಿ. ಮೊದಲಿಗೆ ನಾನು ಪಲ್ಯ ಮಾಡೋದಕ್ಕೆ ಮೂರು ಸಣ್ಣ ಈರುಳ್ಳಿಯನ್ನು ಈ ಥರ ಉದ್ದುದ್ದಕ್ಕೆ ಹೆಚ್ಚಿದ್ದೇನೆ. ಅರ್ಧ ಬೆಳ್ಳುಳ್ಳಿಯನ್ನು ಹಚ್ಕೊಂಡಿದ್ದೇನೆ, ಕರಿಬೇವಿನ ಎಲೆ ತೊಗೊಂಡಿದ್ದೇನೆ. ಹಾಗೆ ಬಾಣಲೆಯಲ್ಲಿ ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಹಾಕಿ ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿದ್ದೇನೆ. ಈಗ ಬಾಣಲೆಗೆ ನಾನು ಸಾಸಿವೆಯನ್ನು ಹಾಕ್ಕೊಳ್ತಾ ಇದ್ದೇನೆ. ಸಾಸಿವೆ ಸಿಡಿತಾ ಉಂಟು. ಬೆಳ್ಳುಳ್ಳಿಯನ್ನು ಹಾಕ್ಕೊಂಡೆ. ಈಗ ಕರಿಬೇವಿನ ಎಲೆಯನ್ನು ಹಾಕ್ಕೊಳ್ತೇನೆ. ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೇನೆ, ಎಲೆ ಜೊತೆಯಲ್ಲಿ ಎಲೆ ತಿಂದು ಹೋಗ್ತದೆ ಅಂತ. ಹಾಗೆ ಒಂದು ಬ್ಯಾಡಗಿ ಮೆಣಸನ್ನು ಮುರಿದು ಹಾಕ್ಕೊಳ್ತಾ ಇದ್ದೇನೆ. ಈಗ ಸ್ವಲ್ಪ ಕಡಲೆಬೇಳೆ ಮತ್ತು ಉದ್ದಿನ ಕಾಳನ್ನು ಇದ್ರ ಜೊತೆಲಿ ಹಾಕ್ಕೊಳ್ತೇನೆ. ಪಲ್ಯದಲ್ಲಿ ಅಲ್ಲಲ್ಲಿ ಜಗಿಲಿಕ್ಕೆ ಸಿಗ್ತದೆ ಅದು. ಈಗ ಕಟ್ ಮಾಡಿ ಇಟ್ಕೊಂಡಂಥ ಈರುಳ್ಳಿಯನ್ನು ಹಾಕ್ಕೊಳ್ತೇನೆ. ಈಗ ಈ ಒಗ್ಗರಣೆಗೆ ನಾನು ಸ್ವಲ್ಪ ಪೆಪ್ಪರ್ ಪೌಡ್ರನ್ನು ಹಾಕ್ಕೊಳ್ತೇನೆ. ಹಾಗೆ ಖಾರಕ್ಕೆ ಅನುಗುಣವಾಗಿ ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೇನೆ ಒಗ್ಗರಣೆಯಲ್ಲಿ. ಸ್ವಲ್ಪ ಹುಳಿ ಪೌಡ್ರನ್ನು ಹಾಕ್ಕೊಂಡಿದ್ದೇನೆ, ಸ್ವಲ್ಪ ಹಳದಿಯನ್ನು ಹಾಕ್ಕೊಂಡಿದ್ದೇನೆ. ಈಗ ಒಗ್ಗರಣೆ ರೆಡಿ ಆಯಿತು. ಇದಕ್ಕೆ ಕಟ್ ಮಾಡಿ ಇಟ್ಕೊಟ್ಟ ಇಟ್ಕೊಂಡ ಎಲೆನ ಹಾಕ್ಕೊಳ್ತಾ ಇದ್ದೇನೆ. ಈಗ ಈಗ ಎಲೆ ಎಲ್ಲವನ್ನು ಹಾಕ್ಕೊಂಡಿದ್ದೇನೆ ಕತ್ತರಿಸಿಟ್ಟದನ್ನು ನೋಡಿ. ಒಂದು ತಪ್ಪಲೆ ಇದ್ದಿದ್ದೀಗ ಸಣ್ಣ ಬಾಣಲೆ ಒಳಗೆ ಇಷ್ಟೇ ಆಗಿದೆ. ಇದಕ್ಕೆ ಈಗ ನಾನು ಉಪ್ಪು ಹಾಕ್ಕೊಳ್ತೇನೆ. ಉಪ್ಪು ನಾನು ಇದಕ್ಕೆ ಹುಡಿ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ಕಾರಣ ಇದಕ್ಕೆ ನೀರು ಹಾಕೋದಿಲ್ಲ ನಾನು. ಅದು ಕಲ್ಲು ಉಪ್ಪು ಹಾಕಿದರೆ ನೀರಾಗಲಿಕ್ಕೆ ಕಷ್ಟ ಆಗ್ಬೋದು. ಹೀಗೆ ಎಲೆಯಲ್ಲಿ ಬಿಟ್ಕೊಂಡ ನೀರಲ್ಲೇ ಇದು ಬೇಯ್ತದೆ.
ಉಪ್ಪು ಹಾಕಿದ ಮೇಲೆ ಚೆನ್ನಾಗಿ ಮರ್ಚಿಬಿಟ್ಟು ಈಗ ಇದಕ್ಕೆ ಮುಚ್ಚಳ ಇಟ್ಟು ಒಂದು ಐದು ನಿಮಿಷ ಸಣ್ಣ ಮೀಡಿಯಮ್ ಉರಿಯಲ್ಲಿ ಬೇಯಿಸಬೇಕು. ಈಗ ಮುಚ್ಚಳ ತೆಗೆದು ನೋಡ್ತಾ ಇದ್ದೇನೆ, ಚೆನ್ನಾಗಿ ಬೇಯ್ತಾ ಉಂಟು. ಇದಕ್ಕೀಗ ತುರಿದಿಟ್ಕೊಂಡಿದ್ದೀನಿ ಒಂದು ಸ್ವಲ್ಪ ತೆಂಗಿನಕಾಯಿ ಅರ್ಧ ಹೋಳನ್ನು, ಇದನ್ನು ಇದಕ್ಕೆ ಸೇರಿಸ್ಕೊಳ್ತೇನೆ. ಈಗ ತೆಂಗಿನಕಾಯಿ ಹಾಕಿ ಮುಚ್ಚಿಟ್ಟಿದ್ದೆ ನೋಡಿ, ಪಲ್ಯ ರೆಡಿಯಾಗಿದೆ. ಇನ್ನು ಸ್ಟವನ್ನು ಆಫ್ ಮಾಡಿಕೊಳ್ತೇನೆ. ನಾನಿವತ್ತು ಚಪಾತಿಯೊಂದಿಗೆ ಪಲ್ಯವನ್ನು ಸರ್ವ್ ಮಾಡ್ತಾಯಿದ್ದೇನೆ, ಸೊಪ್ಪಿನ ಪಲ್ಯ. ನಾನು ಮಾಡಿದ ಈ ಪಲ್ಯ ಹೇಗಿತ್ತು ಅಂತ ನಿಮ್ಮ ಕಮೆಂಟ್ ಮಾಡಿ. ಹಾಗೆ ನಮ್ಮನೆ ಯೂಟ್ಯೂಬ್ ಚಾನಲ್ಗೆ ಮೊದಲ ಬಾರಿಗೆ ನೀವು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಕಮೆಂಟನ್ನು ತಿಳಿಸಿ ಹಾಗೂ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ thank you watching for my video.